ಇವತ್ತೊಂದು ಹಾಟ್ ನ್ಯೂಸ್ ನಿಮಗೆ ಹೇಳ.
ಏನು?
ಸಾರ್ವತ್ರಿಕ ಚುನಾವಣೆ ಸನಿಹದಲ್ಲಿರುವ ಹೊತ್ತಲ್ಲಿ ರಾಜ್ಯದಲ್ಲಿ ಮಗದೊಮ್ಮೆ ಹಿಜಬ್ ಗಲಾಟೆ. ಈ
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಹಿಜಾಬ್ ನಿಷೇಧ ವಾಪಸ್ ಪಡೆಯುವ ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಉಡುಪು ಧಾರಣೆ ಅವರವರ ಇಷ್ಟ ಆಗ್ಬೋದು. ನಾಳೆ ಉಡುಪು ಅವರವರ ಇಷ್ಟ. ಕೇಸರಿ ಶಾಲು ಹೊದ್ದು ಬಂದಾಗ
ಇದೊಂದೇ ಕಡ್ಲ ಈ
ಅದು ಅವ್ರ ಇಷ್ಟ.
ಹಾಗೇನಾಗತ್ತೆ? ರಾಜ್ಯ ಸರ್ಕಾರ ಕೆನಾಟ್ ಬ್ಯಾನ್ it.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮುಸ್ಲಿಮರ್ಗೆ ಹಿಜಬ್ಬನ್ನು ವಾಪಸ್ ತಗೊಂಡಿದ್ದೀನಿ ಅನ್ನೋ ಮೂಲಕ ಅವರ ಮತವನ್ನ ನಾವು ಸೆಳಿತೀವಿ ಅಂತ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಅನ್ಕೊಂಡಿದ್ರೆ ಅದಕ್ಕಿಂತ ಫೂಲಿಶ್ ಇನ್ನೊಂದಿಲ್ಲ.
ಈಗೇನ್ ಹಿಜಾಬ್ ಇಲ್ಲ ಈಗ. ನೋ ಹಿಜಾಬ್, ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ.
ಹಂಗಂದ್ ನನ್ ಮಗನ ಕೆಡಿಕೊಂಡ್ ಬಾಯಿಗೆ ಗೂಟ ಇಟ್ಬಿಡಕಿಲ್ವಾ?
ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು.
ನಿಮ್ಮಿಂದ ಕಲ್ತ್ಕೊಳ್ಳೋದು ಏನೂ ಇಲ್ಲ. I know I know rules and regulations better than you. Don't try to teach me.
ವೋಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು. ವೋಟ್
ಇದು ಓಟ್ಗೋಸ್ಕರನೇ ರಾಜಕೀಯ ಅಂತ.
ಹೌದು, ಅವ್ರ.